ಹೀಗಾಗಿ ಅವರು ಸರಿಯಾದ ಕ್ರಮ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಮಾತು.
ಏ ಸುಮ್ಮನೆ ಇರೋ ಮಾರಾಯ ಸದ್ಯ. ಅದು ಅವರ ಅವರ ಅಭಿಪ್ರಾಯದಲ್ಲಿ ಅವ್ರು ಹೇಳಿದ್ದಾರೆ. ಆದರೆ ರಾಜ್ಯದಲ್ಲಿ ಪೊಲೀಸು ಸುವ್ಯವಸ್ಥೆ ನಾವು ಯಾವ ರೀತಿ ಕ್ರಮ ತಗೋಬೇಕೋ ಅದೆಲ್ಲವನ್ನು ಕೂಡ ತಗೊಂಡಿದ್ದೀವಿ. ಸಂದರ್ಭ ಬಂದಾಗ ಮಾನ್ಯ ಸೋಮಣ್ಣವರಿಗೆ ಅಂಕಿಅಂಶದ ಸಮೇತ ಉತ್ತರ ಕೊಡ್ತೇನೆ.
ಸರ್, ಏನಾಗ್ತಾ ಇದೆ ಸರ್ ರಾಜ್ಯದೊಳಗೆ? ಹತ್ಯೆಗೆ ಪ್ರತೀಕಾರ ಜಾಗದ
ನೋಡಿ, ಕಾನೂನು ಇಷ್ಟೆಲ್ಲ ಕಠಿಣವಾಗಿದ್ದರೂ ಕೂಡ ಇಂಥ ಘಟನೆಗಳು ನಡೀತಾ ಇದ್ದಾವೆ. ನಾವು ಅದನ್ನು ಯಾವ ರೀತಿ ಹತ್ತಿಕ್ಕಬೇಕೋ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾನು ನಿನ್ನೆ ದಿವಸ ಮಂಗಳೂರಿನಲ್ಲಿ ಕೂಡ ಅದೇ ಕೆಲಸ ಮಾಡಿದ್ದೇನೆ. ಈಗಾಗಲೇ ಅವರು ಯಾರು ಹತ್ಯೆ ಮಾಡಿದರು ಅವರನ್ನು ಎಂಟು ಜನರನ್ನು ಕೂಡ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಕೂಡ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಎಲ್ಲೇ ಅಂಥದ್ದು ಘಟನೆ ನಡೆದಾಗ ನಾವು ಏನು ಕ್ರಮ ತಗೋಬೇಕೋ ಕಾನೂನು ಪ್ರಕಾರ ಅದನ್ನು ತಗೊಳ್ತೇವೆ.
ಅಲ್ಲ, ಏನು ಇದು ಅಸ್ತ್ರ ಮಾಡ್ಕೊಳ್ತಾ ಇದೆ ಬಿಜೆಪಿ, ಅಸ್ತ್ರ ಮಾಡ್ಕೊಳ್ತಾ ಇದೆ ಇದನ್ನ ಅಂತ ಈಗ ಒಂದು ಪ್ರಕರಣ ಈ ತರದ ಹಿಂದೂ
ಇಲ್ಲ, ನಾನು ಇದನ್ನು ಯಾರನ್ನು ಕೂಡ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಮಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ನಮ್ಮ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಆ ಕೆಲಸವನ್ನು ಮಾಡ್ತೇವೆ.
ಅಲ್ಲ
ಕಾನೂನಿಗೆ ಮೀರಿ ಯಾರಾದರೂ ಕೂಡ ಕೆಲಸ ಮಾಡಿದರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಇದೆ, ಸರ್ಕಾರ ಇದೆ.
ಅಲ್ಲ ಇನ್ನೂ ಇಬ್ಬರ ಮೇಲೆ ಬೆದರಿಕೆ ಬಂದಿದೆ, ಇನ್ನೂ ಇಬ್ಬರಿಗೆ ಕೊಲೆ ಬೆದರಿಕೆ ಬಂದಿದೆ.
ಮತ್ತೆ ಬೆದರಿಕೆ ಇಷ್ಟೆಲ್ಲ ನಡೆದು.
ಇಲ್ಲ, ಅದನ್ನು ವೆರಿಫೈ ಮಾಡ್ತೀವಿ. ಒಂದು ವೇಳೆ ಅದು ಬೆದರಿಕೆ ಸತ್ಯನೇ ಆಗಿದ್ದರೆ ಅವ್ರ ಮೇಲೆ ಯಾರು ಮಾಡಿದ್ರು ಬೆದರಿಕೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಇಲ್ಲಿವರೆಗೆ ಸರ್
ಸಮಯ ನಿಗದಿ ಮಾಡಿಲ್ಲ, ಆದಷ್ಟು ಶೀಘ್ರವಾಗಿ ಮಾಡ್ತೀವಿ. ಯಾಕೆಂದರೆ ಅದೊಂದು ಫಾರ್ಮ್ಯಾಟ್ ಮಾಡಬೇಕಾಗತ್ತೆ. ಅದಕ್ಕೆ ಯಾವ ರೀತಿ ಅಧಿಕಾರಿಗಳನ್ನ ಹಾಕಬೇಕು ಮತ್ತು ಅವರಿಗೇನು ಪವರ್ ಕೊಡಬೇಕು, ಇದೆಲ್ಲವನ್ನು ಕೂಡ ಮಾಡಿ ಆನಂತರ ಮಾಡಬೇಕಾಗ. ಸುಮ್ಮನೆ ನಾಲ್ಕು ಜನ ಪೊಲೀಸ್ ಅವ್ರನ್ನ ಕಳಿಸೋದಕ್ಕಾಗೋದಿಲ್ಲ. ಒಂದು ಒಂದು ಪಡೆ ಅಂತ ಹೇಳಿ ಮಾಡಬೇಕಾದ್ರೆ ಅದಕ್ಕೆ ನಿರ್ದಿಷ್ಟವಾದಂಥ ಅಧಿಕಾರ ಇರಬೇಕಾಗ್ತದೆ, ಅದಕ್ಕೆ ಸಂಖ್ಯಾಬಲ ಇರಬೇಕಾಗತ್ತೆ. ಅದನ್ನೆಲ್ಲವನ್ನು ನೋಡಿ ಮಾಡ್ತೀವಿ.
ಅಲ್ಲ, ಪರಿಹಾರದ ವಿಚಾರದಲ್ಲಿ ಕೆಲವೊಬ್ಬರು ಅಂದ್ರೆ ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಸರ್ಕಾರ ಹತ್ತು ಲಕ್ಷ ಮಾತ್ರ ಕೊಡ್ತಾ ಇದೆ, ಬಿಜೆಪಿ ಇಪ್ಪತ್ತೈದು ಲಕ್ಷ ಕೊಟ್ಟಿದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಗೊತ್ತಿಲ್ಲ ನನಗೆ. ಬಿ ಜೆ ಪಿ ಅವ್ರ ಹತ್ರ ಹಣ ಜಾಸ್ತಿ ಇದೆ, ಕೊಡ್ತಾರೆ.
ಸರ್ ಈಗ ಸರ್ ಸರ್ ಇಲ್ಲಿವರೆಗೆ ಎಷ್ಟು ಜನ ಪಾಕಿಸ್ತಾನದವ್ರನ್ನ ಹೊರಗೆ ಹಾಕಲಾಗಿದೆ?
Thank you.